ಕಡೆ ಈಗ ನಿನ್ನೆ ತಾವು ಗಮನಿಸಿದ್ರಿ, ಕೆಲವರು ಯಾವ ರೀತಿ ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೆಯೋದಕ್ಕೆ ರೆಡಿ ಆಗಿದ್ದಾರೆ ಅಂತಂದ್ರೆ ಅದು ವಾಕರ್ಸ್ ಅಸೋಸಿಯೇಷನ್ ಅವರು ಸ್ಟೇಡಿಯಂನೇ ಸ್ಥಳಾಂತರ ಮಾಡಿಬಿಡಿ ಅಂತ. ಈಗ ಪಂದ್ಯಾವಳಿ ಸ್ಥಳಾಂತರ ಆಗ್ತಾ ಇದೆ. ಭಾರತ ಎ ಸರಣಿ ಪಂದ್ಯಾವಳಿ ಸ್ಥಳಾಂತರ, ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಟೂರ್ನಿ ಶಿಫ್ಟ್. ಬಿಸಿಸಿಐನಿಂದ ಪರಿಷ್ಕೃತ ವೇಳಾಪಟ್ಟಿ ಪ್ರಕಟ ಆಗಿರೋದು. ಭಾರತ ಎ, ದಕ್ಷಿಣ ಆಫ್ರಿಕಾ ಎ ತಂಡಗಳ ಪಂದ್ಯ ನಡಿಬೇಕಾಗಿತ್ತು ಹದಿಮೂರು, ಹದಿನಾರು, ಹತ್ತೊಂಬತ್ತು ನವೆಂಬರ್. ಆದರೆ ಈಗ ವೇಳಾಪಟ್ಟಿ ಚೇಂಜ್ ಆಗಿದೆ, ಪಂದ್ಯಾವಳಿ ಸ್ಥಳಾಂತರ ಆಗಿದೆ. ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ಪ್ರತಿನಿಧಿ ಮುತ್ತಪ್ಪ, ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮುತ್ತಪ್ಪ, ಗಮನಿಸ್ತಾ ಇದ್ದೀವಿ, ನಿನ್ನೆ ವಾಕರ್ಸ್ ಅಸೋಸಿಯೇಷನ್ ಅವರು ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೋದಕ್ಕೆ ರೆಡಿಯಾಗಿದ್ರು. ಇದು ಸೇನೆಯ ಲ್ಯಾಂಡು, ಇಲ್ಲಿ ಯಾವುದೇ ಕಾರಣಕ್ಕೂ ಚಿನ್ನಸ್ವಾಮಿ ಸ್ಟೇಡಿಯಂ ಬೇಡ ಬೇಡ ನಮಗೆ, ಏರ್ಪೋರ್ಟ್ ಪಕ್ಕ ನೂರ್ ಎಕರೆ ಜಾಗ ತಗೊಂಡು ಅಲ್ಲಿ ಸ್ಟೇಡಿಯಂ ಮಾಡ್ಬಿಡ್ರಿ ಅಂತ ಹೇಳಿ ಒಂದು ಪತ್ರವನ್ನ ಬರೆಯೋದಕ್ಕೆ ರೆಡಿಯಾಗಿದ್ರು. ಈಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪೂರ್ವ ನಿಯೋಜನೆಗೊಂಡಿದ್ದಂತಹ ಮ್ಯಾಚ್ಗಳು ಕೂಡ ಬೇರೆ ಕಡೆ ಸ್ಥಳಾಂತರ ಆಗ್ತಾ ಇವೆ. ಇದು ಯಾವ ರೀತಿಯ ಬೆಳವಣಿಗೆಗೆ ಕಾರಣ ಆಗ್ತಾ ಇದೆ ಕಾಲ್ತುಳಿತ ಪ್ರಕರಣ, ಮತ್ತು ಕೆಎಸ್ಸಿಎ ಈ ವಿಚಾರವಾಗಿ ಏನ್ ಹೇಳುತ್ತೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ ಸದ್ಯ?
ಶ್ರೀಪಾದ್, ಹೌದು, ಈಗ BCCI ಕೂಡ ಕೆಎಸ್ಸಿಎಗೆ ಒಂದು ಪತ್ರ ಕೂಡ ಬರೆದಿತ್ತು. ಈ ಹಿಂದೆ ಕಾಲ್ತೂತ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡಿ ಅಂತ ಹೇಳ್ಬಿಟ್ಟು ಈಗ BCCI ಕೂಡ ಒಂದು ಸ್ಪಷ್ಟನೆ ಕೇಳಿತು. ಇದರ ಬೆನ್ನಲ್ಲೇ ನವೆಂಬರ್ ತಿಂಗಳಲ್ಲಿ ನಡೀಬೇಕಾದಂತಹ ಏನು ಪಂದ್ಯಾವಳಿ ಏನಿದಾವೆ, ಆ ಪಂದ್ಯಾವಳಿಯನ್ನು ಕೂಡ ಈಗ ರದ್ದು ಮಾಡುವ ಮೂಲಕ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತಹ ಕೆಲಸವನ್ನು ಕೂಡ BCCI ಮಾಡಿದೆ. ದಕ್ಷಿಣ ಆಫ್ರಿಕಾ ಎ ತಂಡ ಮತ್ತೆ ಭಾರತದ ಎ ತಂಡ ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನವೆಂಬರ್ ತಿಂಗಳಲ್ಲಿ ಪಂದ್ಯಾವಳಿಗಳಿದ್ದು, ಆ ಪಂದ್ಯಾವಳಿಗಳನ್ನ ಈಗ ರಾಜ್ಕೋಟ್ಗೆ ಸ್ಥಳಾಂತರ ಮಾಡುವ ಮೂಲಕ ಈ ಕಾಲ್ತುಳಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಎಸ್ಸಿಗೆ ದೊಡ್ಡ ಹೊಡೆತ ಕೊಡುವಂತಹ ಕೆಲಸವನ್ನು ಕೂಡ ಮಾಡಿದೆ. ಇದರ ಜೊತೆಗೆ ಮುಂಬರುವಂತಹ ಬಿಸಿಸಿಐನ ಯಾವುದೇ ಪಂದ್ಯಗಳನ್ನು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೆಸೋದು ಅನುಮಾನ ಅಂತ ಕೂಡ ಈಗ ಹೇಳಲಾಗ್ತಾ ಇದೆ. ಈ ಬಗ್ಗೆ ನಿನ್ನೆ ಕೂಡ ಈ ಒಂದು ಕೆಎಸ್ಸಿನ ಏನು ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿಗಳು, ಜೊತೆಗೆ ಇಲ್ಲಿರುವಂತಹ ಸದಸ್ಯರೆಲ್ಲರೂ ಕೂಡ ಸಭೆಯನ್ನ ಮಾಡುವ ಮೂಲಕ BCCI ಜೊತೆಗೆ ಮಾತುಕತೆ ನಡೆಸುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ ಈಗಾಗಲೇ BCCI ಈ ಒಂದು ಪಂದ್ಯವನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡುವ ಮೂಲಕ ಕೆಎಸ್ಸಿಗೆ ದೊಡ್ಡ ಹೊಡೆತ ಕೊಡಿಸುವಂತಹ ಒಂದು ಕೆಲಸ ಕೂಡ ಮಾಡಲಾಗಿದೆ. ಇದರ ಜೊತೆಗೆ ಮುಂಬರುವಂತಹ ಟೆಸ್ಟ್ ಪಂದ್ಯಗಳು ಕೂಡ ಇತ್ತು. ಆ ಟೆಸ್ಟ್ ಪಂದ್ಯಗಳನ್ನು ಕೂಡ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ನಿನ್ನೆ ಕೂಡ ಮುಖ್ಯಮಂತ್ರಿಗಳು ಹೇಳುವಾಗ ಒಂದು ಮಾತನ್ನ ಹೇಳಿದ್ರು, ನಾವು ಚಿನ್ನಸ್ವಾಮಿ ಸ್ಟೇಡಿಯಂನ ಬೇರೆ ಕಡೆ ಸ್ಥಳಾಂತರ ಮಾಡುವಂತಹ ಬಗ್ಗೆ ಚರ್ಚೆಯನ್ನು ಕೂಡ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಹೀಗಾಗಿ ಈಗ ಚಿನ್ನಸ್ವಾಮಿ ಸ್ಟೇಡಿಯಂನ ಅಳಿಯೋ ಉಳಿವಿನ ಪ್ರಶ್ನೆ ಕೂಡ ಈಗ ಎದುರಾಗಿರುವಂತದ್ದು. ಒಂದ್ ಕಡೆ BCCI ಇಲ್ಲಿ.
Okay, thank you Muthappa ಮಾಹಿತಿಗಾಗಿ.
ಕಡೆ ಈಗ ನಿನ್ನೆ ತಾವು ಗಮನಿಸಿದ್ರಿ, ಕೆಲವರು ಯಾವ ರೀತಿ ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೆಯೋದಕ್ಕೆ ರೆಡಿ ಆಗಿದ್ದಾರೆ ಅಂತಂದ್ರೆ ಅದು ವಾಕರ್ಸ್ ಅಸೋಸಿಯೇಷನ್ ಅವರು ಸ್ಟೇಡಿಯಂನೇ ಸ್ಥಳಾಂತರ ಮಾಡ್ಬಿಡಿ ಅಂತ. ಈಗ ಪಂದ್ಯಾವಳಿ ಸ್ಥಳಾಂತರ ಆಗ್ತಾ ಇದೆ. ಭಾರತ ಎ ಸರಣಿ ಪಂದ್ಯಾವಳಿ ಸ್ಥಳಾಂತರ, ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಟೂರ್ನಿ ಶಿಫ್ಟ್. ಬಿಸಿಸಿಐನಿಂದ ಪರಿಷ್ಕೃತ ವೇಳಾಪಟ್ಟಿ ಪ್ರಕಟ ಆಗಿರೋದು. ಭಾರತ ಎ, ದಕ್ಷಿಣ ಆಫ್ರಿಕಾ ಎ ತಂಡಗಳ ಪಂದ್ಯ ನಡಿಬೇಕಾಗಿತ್ತು ಹದಿಮೂರು, ಹದಿನಾರು, ಹತ್ತೊಂಬತ್ತು ನವೆಂಬರ್. ಆದರೆ ಈಗ ವೇಳಾಪಟ್ಟಿ ಚೇಂಜ್ ಆಗಿದೆ, ಪಂದ್ಯಾವಳಿ ಸ್ಥಳಾಂತರ ಆಗಿದೆ. ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ಪ್ರತಿನಿಧಿ ಮುತ್ತಪ್ಪ, ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮುತ್ತಪ್ಪ, ಗಮನಿಸ್ತಾ ಇದ್ದೀವಿ, ನಿನ್ನೆ ವಾಕರ್ಸ್ ಅಸೋಸಿಯೇಷನ್ ಅವರು ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೋದಕ್ಕೆ ರೆಡಿಯಾಗಿದ್ರು. ಇದು ಸೇನೆಯ ಲ್ಯಾಂಡು, ಇಲ್ಲಿ ಯಾವುದೇ ಕಾರಣಕ್ಕೂ ಚಿನ್ನಸ್ವಾಮಿ ಸ್ಟೇಡಿಯಂ ಬೇಡ ಬೇಡ ನಮಗೆ, ಏರ್ಪೋರ್ಟ್ ಪಕ್ಕ ನೂರ್ ಎಕರೆ ಜಾಗ ತಗೊಂಡು ಅಲ್ಲಿ ಸ್ಟೇಡಿಯಂ ಮಾಡಿಬಿಡ್ರಿ ಅಂತ ಹೇಳಿ ಒಂದು ಪತ್ರವನ್ನ ಬರೆಯೋದಕ್ಕೆ ರೆಡಿಯಾಗಿದ್ರು. ಈಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪೂರ್ವ ನಿಯೋಜನೆಗೊಂಡಿದ್ದಂತಹ ಮ್ಯಾಚ್ಗಳು ಕೂಡ ಬೇರೆ ಕಡೆ ಸ್ಥಳಾಂತರ ಆಗ್ತಾ ಇವೆ. ಇದು ಯಾವ ರೀತಿಯ ಬೆಳವಣಿಗೆಗೆ ಕಾರಣ ಆಗ್ತಾ ಇದೆ ಕಾಲ್ತುಳಿತ ಪ್ರಕರಣ, ಮತ್ತು ಕೆಎಸ್ಸಿಎ ಈ ವಿಚಾರವಾಗಿ ಏನ್ ಹೇಳುತ್ತೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ ಸದ್ಯ?
ಶ್ರೀಪಾದ್, ಹೌದು, ಈಗ BCCI ಕೂಡ ಕೆಎಸ್ಸಿಎಗೆ ಒಂದು ಪತ್ರ ಕೂಡ ಬರೆದಿತ್ತು. ಈ ಹಿಂದೆ ಕಾಲ್ತುಳಿತ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡಿ ಅಂತ ಹೇಳ್ಬಿಟ್ಟು ಈಗ BCCI ಕೂಡ ಒಂದು ಸ್ಪಷ್ಟನೆ ಕೇಳಿತು. ಇದರ ಬೆನ್ನಲ್ಲೇ ನವೆಂಬರ್ ತಿಂಗಳಲ್ಲಿ ನಡೀಬೇಕಾದಂತಹ ಈ ಪಂದ್ಯಾವಳಿ ಏನಿದಾವೆ, ಆ ಪಂದ್ಯಾವಳಿಯನ್ನು ಕೂಡ ಈಗ ರದ್ದು ಮಾಡುವ ಮೂಲಕ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತಹ ಕೆಲಸವನ್ನು ಕೂಡ BCCI ಮಾಡಿದೆ. ದಕ್ಷಿಣ ಆಫ್ರಿಕಾ ಎ ತಂಡ ಮತ್ತೆ ಭಾರತದ ಎ ತಂಡ ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನವೆಂಬರ್ ತಿಂಗಳಲ್ಲಿ ಪಂದ್ಯಾವಳಿಗಳಿದ್ದು, ಆ ಪಂದ್ಯಾವಳಿಗಳನ್ನ ಈಗ ರಾಜ್ಕೋಟ್ಗೆ ಸ್ಥಳಾಂತರ ಮಾಡುವ ಮೂಲಕ ಈ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಎಸ್ಸಿಗೆ ದೊಡ್ಡ ಹೊಡೆತ ಕೊಡುವಂತಹ ಕೆಲಸವನ್ನು ಕೂಡ ಮಾಡಿದೆ. ಇದರ ಜೊತೆಗೆ ಮುಂಬರುವಂತಹ ಬಿಸಿಸಿಐನ ಯಾವುದೇ ಪಂದ್ಯಗಳನ್ನು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೆಸೋದು ಅನುಮಾನ ಅಂತೂ ಕೂಡ ಈಗ ಹೇಳಲಾಗ್ತಾ ಇದೆ. ಈ ಬಗ್ಗೆ ನಿನ್ನೆ ಕೂಡ ಈ ಒಂದು ಕೆಎಸ್ಸಿನ ಏನು ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿಗಳು, ಜೊತೆಗೆ ಇಲ್ಲಿರುವಂತಹ ಸದಸ್ಯರೆಲ್ಲರೂ ಕೂಡ ಸಭೆಯನ್ನ ಮಾಡುವ ಮೂಲಕ BCCI ಜೊತೆಗೆ ಮಾತುಕತೆ ನಡೆಸುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ ಈಗಾಗಲೇ BCCI ಈ ಒಂದು ಪಂದ್ಯವನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡುವ ಮೂಲಕ ಕೆಎಸ್ಸಿಗೆ ದೊಡ್ಡ ಹೊಡೆತ ಕೊಡಿಸುವಂತಹ ಒಂದು ಕೆಲಸ ಕೂಡ ಮಾಡಲಾಗಿದೆ. ಇದರ ಜೊತೆಗೆ ಮುಂಬರುವಂತಹ ಟೆಸ್ಟ್ ಪಂದ್ಯಗಳು ಕೂಡ ಇತ್ತು. ಆ ಟೆಸ್ಟ್ ಪಂದ್ಯಗಳನ್ನು ಕೂಡ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ನಿನ್ನೆ ಕೂಡ ಮುಖ್ಯಮಂತ್ರಿಗಳು ಹೇಳುವಾಗ ಒಂದು ಮಾತನ್ನ ಹೇಳಿದ್ರು, ನಾವು ಚಿನ್ನಸ್ವಾಮಿ ಸ್ಟೇಡಿಯಂನ ಬೇರೆ ಕಡೆ ಸ್ಥಳಾಂತರ ಮಾಡುವಂತಹ ಬಗ್ಗೆ ಚರ್ಚೆಯನ್ನು ಕೂಡ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಹೀಗಾಗಿ ಈಗ ಚಿನ್ನಸ್ವಾಮಿ ಸ್ಟೇಡಿಯಂನ ಅಳಿಯುವ ಉಳಿವಿನ ಪ್ರಶ್ನೆ ಕೂಡ ಈಗ ಎದುರಾಗಿರುವಂತದ್ದು. ಒಂದ್ ಕಡೆ BCCI ಇಲ್ಲಿ.
Okay, thank you Muthappa ಮಾಹಿತಿಗಾಗಿ.
ಕಡೆ ಈಗ ನಿನ್ನೆ ತಾವು ಗಮನಿಸಿದ್ರಿ, ಕೆಲವರು ಯಾವ ರೀತಿ ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೆಯೋದಕ್ಕೆ ರೆಡಿ ಆಗಿದ್ದಾರೆ ಅಂತಂದ್ರೆ ಅದು ವಾಕರ್ಸ್ ಅಸೋಸಿಯೇಷನ್ ಅವರು ಸ್ಟೇಡಿಯಂನೇ ಸ್ಥಳಾಂತರ ಮಾಡಿಬಿಡಿ ಅಂತ. ಈಗ ಪಂದ್ಯಾವಳಿ ಸ್ಥಳಾಂತರ ಆಗ್ತಾ ಇದೆ. ಭಾರತ ಎ ಸರಣಿ ಪಂದ್ಯಾವಳಿ ಸ್ಥಳಾಂತರ, ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಟೂರ್ನಿ ಶಿಫ್ಟ್. ಬಿಸಿಸಿಐನಿಂದ ಪರಿಷ್ಕೃತ ವೇಳಾಪಟ್ಟಿ ಪ್ರಕಟ ಆಗಿರೋದು. ಭಾರತ ಎ, ದಕ್ಷಿಣ ಆಫ್ರಿಕಾ ಎ ತಂಡಗಳ ಪಂದ್ಯ ನಡಿಬೇಕಾಗಿತ್ತು ಹದಿಮೂರು, ಹದಿನಾರು, ಹತ್ತೊಂಬತ್ತು ನವೆಂಬರ್. ಆದರೆ ಈಗ ವೇಳಾಪಟ್ಟಿ ಚೇಂಜ್ ಆಗಿದೆ, ಪಂದ್ಯಾವಳಿ ಸ್ಥಳಾಂತರ ಆಗಿದೆ. ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ಪ್ರತಿನಿಧಿ ಮುತ್ತಪ್ಪ, ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮುತ್ತಪ್ಪ, ಗಮನಿಸ್ತಾ ಇದ್ದೀವಿ, ನಿನ್ನೆ ವಾಕರ್ಸ್ ಅಸೋಸಿಯೇಷನ್ ಅವರು ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೋದಕ್ಕೆ ರೆಡಿಯಾಗಿದ್ರು. ಇದು ಸೇನೆಯ ಲ್ಯಾಂಡು, ಇಲ್ಲಿ ಯಾವುದೇ ಕಾರಣಕ್ಕೂ ಚಿನ್ನಸ್ವಾಮಿ ಸ್ಟೇಡಿಯಂ ಬೇಡ ಬೇಡ ನಮಗೆ, ಏರ್ಪೋರ್ಟ್ ಪಕ್ಕ ನೂರು ಎಕರೆ ಜಾಗ ತಗೊಂಡು ಅಲ್ಲಿ ಸ್ಟೇಡಿಯಂ ಮಾಡಿಬಿಡ್ರಿ ಅಂತ ಹೇಳಿ ಒಂದು ಪತ್ರವನ್ನ ಬರೆಯೋದಕ್ಕೆ ರೆಡಿಯಾಗಿದ್ರು. ಈಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪೂರ್ವ ನಿಯೋಜನೆಗೊಂಡಿದ್ದಂತಹ ಮ್ಯಾಚ್ಗಳು ಕೂಡ ಬೇರೆ ಕಡೆ ಸ್ಥಳಾಂತರ ಆಗ್ತಾ ಇವೆ. ಇದು ಯಾವ ರೀತಿಯ ಬೆಳವಣಿಗೆಗೆ ಕಾರಣ ಆಗ್ತಾ ಇದೆ ಕಾಲ್ತುಳಿತ ಪ್ರಕರಣ, ಮತ್ತು ಕೆಎಸ್ಸಿಎ ಈ ವಿಚಾರವಾಗಿ ಏನ್ ಹೇಳುತ್ತೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ ಸದ್ಯ?
ಶ್ರೀಪಾದ್, ಹೌದು, ಈಗ BCCI ಕೂಡ ಕೆಎಸ್ಸಿಎಗೆ ಒಂದು ಪತ್ರ ಕೂಡ ಬರೆದಿತ್ತು. ಈ ಹಿಂದೆ ಕಾಲ್ತೂತ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡಿ ಅಂತ ಹೇಳ್ಬಿಟ್ಟು ಈಗ BCCI ಕೂಡ ಒಂದು ಸ್ಪಷ್ಟನೆ ಕೇಳಿತು. ಇದರ ಬೆನ್ನಲ್ಲೇ ನವೆಂಬರ್ ತಿಂಗಳಲ್ಲಿ ನಡೀಬೇಕಾದಂತಹ ಈ ಪಂದ್ಯಾವಳಿ ಏನಿದಾವೆ, ಆ ಪಂದ್ಯಾವಳಿಯನ್ನು ಕೂಡ ಈಗ ರದ್ದು ಮಾಡುವ ಮೂಲಕ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತಹ ಕೆಲಸವನ್ನು ಕೂಡ BCCI ಮಾಡಿದೆ. ದಕ್ಷಿಣ ಆಫ್ರಿಕಾ ಎ ತಂಡ ಮತ್ತೆ ಭಾರತದ ಎ ತಂಡ ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನವೆಂಬರ್ ತಿಂಗಳಲ್ಲಿ ಪಂದ್ಯಾವಳಿಗಳಿದ್ದು, ಆ ಪಂದ್ಯಾವಳಿಗಳನ್ನ ಈಗ ರಾಜ್ಕೋಟ್ಗೆ ಸ್ಥಳಾಂತರ ಮಾಡುವ ಮೂಲಕ ಈ ಕಾಲ್ತುಳಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಎಸ್ಸಿಗೆ ದೊಡ್ಡ ಹೊಡೆತ ಕೊಡುವಂತಹ ಕೆಲಸವನ್ನು ಕೂಡ ಮಾಡಿದೆ. ಇದರ ಜೊತೆಗೆ ಮುಂಬರುವಂತಹ ಬಿಸಿಸಿಐನ ಯಾವುದೇ ಪಂದ್ಯಗಳನ್ನು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೆಸೋದು ಅನುಮಾನ ಅಂತೂ ಕೂಡ ಈಗ ಹೇಳಲಾಗ್ತಾ ಇದೆ. ಈ ಬಗ್ಗೆ ನಿನ್ನೆ ಕೂಡ ಈ ಒಂದು ಕೆಎಸ್ಸಿನ ಏನು ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿಗಳು, ಜೊತೆಗೆ ಇಲ್ಲಿರುವಂತಹ ಸದಸ್ಯರೆಲ್ಲರೂ ಕೂಡ ಸಭೆಯನ್ನ ಮಾಡುವ ಮೂಲಕ BCCI ಜೊತೆಗೆ ಮಾತುಕತೆ ನಡೆಸುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ ಈಗಾಗಲೇ BCCI ಈ ಒಂದು ಪಂದ್ಯವನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡುವ ಮೂಲಕ ಕೆಎಸ್ಸಿಗೆ ದೊಡ್ಡ ಹೊಡೆತ ಕೊಡಿಸುವಂತಹ ಒಂದು ಕೆಲಸ ಕೂಡ ಮಾಡಲಾಗಿದೆ. ಇದರ ಜೊತೆಗೆ ಮುಂಬರುವಂತಹ ಟೆಸ್ಟ್ ಪಂದ್ಯಗಳು ಕೂಡ ಇತ್ತು. ಆ ಟೆಸ್ಟ್ ಪಂದ್ಯಗಳನ್ನು ಕೂಡ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ಇವಾಗ ನಿನ್ನೆ ಕೂಡ ಮುಖ್ಯಮಂತ್ರಿಗಳು ಹೇಳುವಾಗ ಒಂದು ಮಾತನ್ನ ಹೇಳಿದ್ರು, ನಾವು ಚಿನ್ನಸ್ವಾಮಿ ಸ್ಟೇಡಿಯಂನ ಬೇರೆ ಕಡೆ ಸ್ಥಳಾಂತರ ಮಾಡುವಂತಹ ಬಗ್ಗೆ ಚರ್ಚೆಯನ್ನು ಕೂಡ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಹೀಗಾಗಿ ಈಗ ಚಿನ್ನಸ್ವಾಮಿ ಸ್ಟೇಡಿಯಂನ ಅಳಿಯೋ ಉಳಿವಿನ ಪ್ರಶ್ನೆ ಕೂಡ ಈಗ ಎದುರಾಗಿರುವಂತದ್ದು. ಒಂದ್ ಕಡೆ BCCI ಇಲ್ಲಿ ನಡೆಯುವ.
Okay, thank you Muthappa ಮಾಹಿತಿಗಾಗಿ.